ಕುಡಚಿ ಪಿಡಿಒ ರಾಮಚಂದ್ರ ಮಾದರ ಆಡಿದ್ದೇ ಆಟ, ಗ್ರಾಮ ಅಭಿವೃದ್ಧಿಯ ಲಂಚಾವತಾರ ಆರೋಪ. ಒಂದು ಉತ್ತಾರ ಕೊಡುವುದಕ್ಕೆ ಇಪ್ಪತ್ತು ಸಾವಿರ ಡಿಮ್ಯಾಂಡ್ ಮಾಡ್ತಾನಂತೆ. ಎನ್ಎಂಎಸ್ ಫೋಟೋ ಅಪ್ಲೋಡ್ ಮಾಡುವುದರಲ್ಲಿ ಕೆಲಸಕ್ಕೆ ಬಾರದವರನ್ನು ನಿಲ್ಲಿಸಿ ಫೋಟೋ ಅಪ್ಲೋಡ್ ಮಾಡ್ತಾನಂತೆ. ಪಿಡಿಒ ರಾಮಚಂದ್ರ ಮಾದರ ಆಡಿದ್ದೇ ಆಟ. ಕುಡಚಿ ಗ್ರಾಮ ಪಂಚಾಯಿತಿಯಲ್ಲಿ ಲಂಚ ಪಡೆದು ಹೊಟ್ಟೆ ಬಿಟ್ಟ ಲಂಚಬಾಕ ಪಿಡಿಒ. ಎಲ್ಲವೂ ನಕಲಿ ಫೋಟೋ ಅಪ್ಲೋಡ್ ಮಾಡಿ ದುಡ್ಡು ತೆಗೆಯುವ ಖತರ್ನಾಕ್ ಅಧಿಕಾರಿ. ಪಿಡಿಒ ರಾಮಚಂದ್ರ ಮಾದರ ಫಿಫ್ಟಿ ಫೈನಾನ್ಸ್ನಲ್ಲಿ ಖರ್ಚು ವೆಚ್ಚಕ್ಕೆ ಲೆಕ್ಕವೇ ಇಲ್ವಂತೆ. ಕುಡಚಿ ಗ್ರಾಮ ಪಂಚಾಯಿತಿ ಸದಸ್ಯ ಬಾಬಾಜನ್ ಕಾಳೆ ಮುಂಡೆ ಸಾಬ ವಾರ್ಡ್ ನಂಬರ್ ಒಂದು ಕುಡಚಿ ಇವರು ಪಿಡಿಒ ವಿರುದ್ಧ ಆರೋಪ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮನಸ್ಸಿಗೆ ಬಂದ ಹಾಗೆ ಬಿಲ್ ತೆಗೆಯುತ್ತಿದ್ದಾನೆ ಎಂದು ಆರೋಪ. ಇನ್ನು ತಾಲೂಕ ಪಂಚಾಯಿತಿ ಇಒ ಸುರೇಶ್ ಕದ್ದು ಪಿಡಿಒ ರಾಮಚಂದ್ರ ವಿರುದ್ಧ ದೂರು ನೀಡಿದ್ದು, ಕ್ರಮ ಕೈಗೊಳ್ಳಲು ಲಿಖಿತ ರೂಪದಲ್ಲಿ ಹೇಳಲಾಗಿದೆ. ಅಲ್ಲಿಯವರೆಗೂ ಕುಡಚಿ ಗ್ರಾಮ ಪಂಚಾಯಿತಿ ಯಾವುದೇ ಖರ್ಚು ವೆಚ್ಚ ಮಾಡಬಾರದು ಎಂದು ಮನವಿ ಕೂಡ ಮಾಡಿದ್ದಾರೆ.
ಬುಡನ್ ಸಾಹೇಬ್ ಹುಸನ್ ಸಾಹೇಬ್ ಕಾಲಿಮಂಡ ಸಾಹೇಬ್, ವಾರ್ಡ್ ನಂಬರ್ ಒಂದು ಗ್ರಾಮೀಣ. ಇದು ಚರ್ಚೆ ಮಾಡೋದು ಬದಲ ಏನು ಮಾಡೋದೈತಿ ಅದೇ ಹೇಳತನು. ಇದು ಚರ್ಚೆ ಸರ, ಗ್ರಾಮ ಪಂಚಾಯತಲ್ಲೇ ಟೈಮ್ ಸಿರಿ ರಾಮಚಂದ್ರ ಮಾದರ್ ಇವರು ಟೈಮ್ ಸಿರಿ ಬರಂಗಿಲ್ಲ. ಎರಡನೇ ಮತ್ತು
ರಾಮಚಂದ್ರ ಮಾದರ್ ಏನದಾರ ಅವ್ರು?
ರಾಮಚಂದ್ರ ಮಾದರ್ ಅವ್ರದ್ದು ಐತಿ
ಏನದಾರ?
ಈ ಏನು ಪಿ ಡಿ ಅದಾರ?
ಪಿ ಡಿ ಅದಾರ ಗ್ರಾಮ ಪಂಚಾಯತ್ ಅಲ್ಲಿ ಪಿ ಡಿ ಅದಾನು.
ಕುರ್ಚಿ ಏನ್ರಿ?
ಕುಡಚಿ ಕುಡಚಿ ಗ್ರಾಮ ಪಂಚಾಯತ್. ಇವರ ಉತಾರೆ ಒಂದು ಒಂದು ಸಲ ವಾರ್ನಿಂಗ್ ಮಾಡ್ಯಾನ ನಾ.
ಹ್ಞೂ ಹ್ಞೂ
ಉತಾರೆ ತೆಗಿಯೋಕೆ ಸಲುವಾಗ ಟೈಮ್ ಸಿರಿ ಪಂಚಾಯತ್ಗೆ ಬರಂಗಿಲ್ಲ. ಉತಾರೆ ತೆಗೆಯೋದು ಅಂದರೆ ಎಲ್ಲಿ ಬೇಕಲ್ಲೇ ಕುಂದು ಕಿಶನ್ ಉತ್ತಾರ ತೆಗೆಯೋದು. ಈ ಸುರ್ತು ಉತ್ತಾರ ಇವ್ರು ಒಂದು ಉತ್ತಾರಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ಜನ ಕಡೆ ತಗೊಂಡ ಇಷ್ಟು ಎಲ್ಲಿ ಭೀ ಖುದ್ ಕಿಶನ್ ತೆಗೆದು ಹೋತಾರು.
ಹ್ಞೂ.
ಇದು ಉತ್ತಾರ ತೆಗೋದಂದರೆ ಎಲೆವನಿ ಹಾಕಬೇಕು, ಅವಾಗ ಇದು ಮಾಡ್ಕಿಶನ್ ಅವಾಗ ಉತ್ತಾರ ಹೊಂಟೈತಿ. ಇವರು ಇಮಿಡಿಯೇಟ್ಲಿ ಕೊಟ್ಟಂದರೆ ದುಡ್ಡು ಬರ್ತೈತಲ್ಲ, ಅದ್ರ ಸಲುವಾಗಿ ಇವ್ರು ದುಡ್ಡು ಬಗ್ಗೆ ಹಿಂಗೆ ಮಾಡತ್ತಾರು. ನಾ ಎ ಓ ಸಾಹೇಬ್ರಾಗ ಹೇಳ್ಯಾನ, ಇವ್ರಿಗೂ ಭೀ ಹೇಳ್ಯಾನ ಉತ್ತಾರೆ ಬಗ್ಗೆ ಹಿಂಗೆ ರೊಕ್ಕ ದುಡ್ಡು ತಗೋಕತ್ತಾರು ಹಿಂಗೆ.
ದೂರ ದೂರ ಕೊಟ್ಟಾರೇನ್ರಿ ಎಲ್ಲರಿಗೆ?
ಹಾಂ.
ಅವ್ರ ಬಗ್ಗೆ ದೂರು ಕೊಟ್ಟಿರಿ ಈಗ?
ಹಾಂ, ಕೊಟ್ಟನ್ನ. ಇದು ಒಂದು ಇದು ಕೊಟ್ಟನ ಅವ್ರಿಗೆ ಬರದ ಹಿಂಗೈತಿ ಸರ್, ನೀವು ಏನೈತಿ ಎನ್ಕ್ವೈರಿ ಮಾಡಬೇಕು.
ಹ್ಞೂ
ಎರಡನೇ ಬದಲ್ ಸರ, ಇದು ನಮ್ಮ ವಿದ್ಯುತ್ ಖಾತ್ರಿ ಏನು ಕೆಲಸ ಐತಿರಲ್ಲ ಎನ್ ಆರ್ ಜಿ.
ಹ್ಞೂ.